ಮುಖ್ಯ ದಿವಸ ಅಂತಂದರೆ ಧನ್ವಂತರಿ ಜಯಂತಿ ಅನ್ನುವಂಥದ್ದು. ಆ ಧನ್ವಂತರಿ ಜಯಂತಿ ಪ್ರಯುಕ್ತ ಧನ್ವಂತರಿ ಹೋಮ ಮಾಡುವ ಮೂಲಕ ಅದೇ ರೀತಿ ಒಂದು ಸಣ್ಣ ಮಟ್ಟದ ಒಂದು ಆರೋಗ್ಯ
ದಾರಿ ತೋರಿಸಿ ಇಲ್ಲಿ ಹೋಗಿ ಚಿಕಿತ್ಸೆ ಪಡೀರಿ ಅಂತ ನಾವು ಮುಂದೆ ಪ್ಲೀಸ್, ಯಾಕಂದ್ರೆ ಕೋಆರ್ಡಿನೇಷನ್ ಮೇಲೆ ಯಾರು ಅವಶ್ಯಕತೆ ಇದೆ ನೀವು ಕಳಿಸ್ಕೊಡ್ತೀರಿ. ಸೊ ಅದನ್ನು ನೆಕ್ಸ್ಟ್ ಯೂಸ್ ಆಗುತ್ತೆ. ಯಾಕಂದ್ರೆ will take time, ಯಾಕಂದ್ರೆ ದೂರ ನಿಮಗೂ ಗೊತ್ತು, ಅಲ್ಲಿಂದ ಇಲ್ಲಿ ಬರೋದು ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ಬಟ್ ಆದ್ರೂ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಸದಸ್ಯರು, ನಮ್ಮದು ಹೆಲ್ತ್ ಸ್ಟಾಫ್ಗೆ ಮಾಹಿತಿ ತಿಳಿಸಿ, ಸೊ ಇದರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಡೆಫಿನೆಟಾಗಿ ಇದಕ್ಕೆ ನಮ್ಮ ಕಡೆಯಿಂದ ಸರ್ವಿಸ್ ಗ್ಯಾರಂಟಿ ಈಸಿ ಮಾಡೇ ಮಾಡಿಕೊಡ್ತೀರಿ. ಸೊ ನಮಗೇನಂತ ಹೇಳಿದ್ರೆ ಯಾವತ್ತು ಯಾವತ್ತು ಏನೇನು ಸರ್ವಿಸ್ ಕೊಡ್ತಾರೆ ಅಂತ ನಮ್ಗೆ ಕೊಟ್ಟರೆ, ಸೊ ನಾನು ನಮ್ಮ ಆಶಾ ಕಾರ್ಯಕರ್ತ ಅವರೇ ಇಂಪಾರ್ಟೆಂಟ್. ಯಾಕೆಂದರೆ ಫೀಲ್ಡ್ ಅವ್ರಿಗೆ, ಪಬ್ಲಿಕ್ ಅವ್ರಿಗೆ ಕಮ್ಯುನಿಕೇಟ್ ಮಾಡೋದು ಅವರೇ. ಯಾಕೆಂದ್ರೆ ನಾವು ಜನಕ್ಕೆ ಕೇಳಿದ್ರು ನಮ್ಮ ಆಶಾ ಕಾರ್ಯಕರ್ತರ ಮೇಲೆ ನಾವು ಡಿಪೆಂಡೆಂಟ್ ಆಗಿದ್ದೀರಿ. ಸೊ ನೀವು ನಮ್ಗೆ ಏನೇನು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ನಾನು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಡೆಫಿನೆಟಾಗಿ ಅಲ್ಲಿಂದ ಬೇರೆ ಕಡೆಯಿಂದ, ಹಳ್ಳಿ ಕಡೆಯಿಂದ ಪ್ಲಸ್ ಟೌನಿಂದನ ನಾವು ಇಲ್ಲಿ ಪೇಷಂಟ್ ಬರೋಕ್ಕೆ ಈಸಿ ಜಾಗೃತಿ ಮಾಡಿಸ್ಕೊಡ್ತೀನಿ. ಅದ್ರ ಜೊತೆಗೆ ನನ್ನಿಂದ ಏನಾದ್ರು ಇದ್ದರೆ, ಯಾಕಂದ್ರೆ ತಾಲೂಕು ಹೆಲ್ತ್ ಆಫೀಸರಿಂದ ನಮ್ಮಿಂದ ಎಸ್ ಅಲೋಪತಿಯಿಂದ ಏನಾದ್ರು ಇದ್ದರೆ ಡೆಫಿನೆಟಾಗಿ all the time service guarantee ಇದ್ದೇ ಇರುತ್ತೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
ಆ ದಿನಗಳಲ್ಲಿ ಜಾಗನ ನಮ್ಮನ್ನ ಬಂದು ಕೇಳಿದಾಗ, ಪುರಸಭೆ ವತಿಯಿಂದ ಕೇಳಿದಾಗ ನಾವು ಜಾಗನ ಹಲವಾರು ಕಡೆ ಅದು ಮೀಟಿಂಗ್ ಇಟ್ಟು ಅಪ್ರೂವಲ್ ಮಾಡ್ಕೊಟ್ಬಿಡೋಣ, ಮೀಟಿಂಗ್ ಬಿಟ್ಟು ಅಪ್ರೂವಲ್ ಮಾಡ್ಕೊಟ್ಬಿಟ್ರೆ ಒಳ್ಳೆ ಬಿಲ್ಡಿಂಗ್ ಮಾಡ್ಬೋದು, ಇಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇಲ್ಲ, ಅದನ್ನು ಮಾಡೋದ್ರ ಮುಖಾಂತರ ಸಾರ್ವಜನಿಕ ಅನುಕೂಲ ಆಗುತ್ತೆ ಅಂತ ಒಂದು ಮೀಟಿಂಗ್ ಚರ್ಚೆ ಮಾಡೋದು. ಚರ್ಚೆ ಮಾಡಿದಂತಾಗ ನಾವೇನು ಮಾಡೋದು, ಇದು ಒಳ್ಳೆ ಜಾಗ, ಯಾಕಂದರೆ ಇನ್ನು ನರಸೀಪುರ ಬೆಳಕ ಹೋಗ್ತಾ ಇರೋದು ಈ ಕಡೆಗೆ ಹೋಗ್ತಾ ಇರೋದು ಯಾವಾಗಲೂ, ಇನ್ನು ಆ ಕಡೆ ಎಲ್ಲ ಭರ್ತಿ ಆದ್ಮೇಲೆ ಈ ಕಡೆಗೆ ಬರಬೇಕಾಗಿರೋದ್ರಿಂದ ಇನ್ನು ಕೆಲವೇ ವರ್ಷಗಳು, ಏನು ಒಂದು 5-6 ವರ್ಷಗಳಲ್ಲಿ ಈ ಕಡೆ ಏರಿಯಾ ಬೆಳ್ಕೊಂಡು ಬಂದ್ಬಿಡುತ್ತೆ. ಅಂತ ಸನ್ನಿವೇಶದಲ್ಲಿ ಈ ಬಿಲ್ಡಿಂಗ್ ಏನು 4.5 ಕೋಟಿ ಅನುದಾನ ಇದೆ, ಅನುದಾನದಲ್ಲಿ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ರೆ ಅದು ಸಾರ್ವಜನಿಕ ಅನುಕೂಲ ಆಗುತ್ತೆ. ಆಯುರ್ವೇದಿಕ್ ಯಾವುದೂ ಹಾಸ್ಪಿಟ್ಲ್ ಇರಲಿಲ್ಲ ನರಸೀಪುರದಲ್ಲಿ. ಆ ಅಂತ ಸನ್ನಿವೇಶದಲ್ಲಿ ಒಳ್ಳೆಯ ಹಾಸ್ಪಿಟ್ಲ್ ಆಗಲಿ, ಅದರ ಸೇವೆ ಸಾರ್ವಜನಿಕ ತಲುಪಲಿ, ನಾವು ಸದುದ್ದೇಶ ಇಟ್ಕೊಂಡು ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡೋದನ್ನು ಕೊನೆಗೆ ಇದನ್ನು ಅಪ್ರೂವಲ್ ಮಾಡಿಕೊಟ್ಟು ಅದು ಒಳ್ಳೆ ಬಿಲ್ಡಿಂಗ್ ಆಗಿದೆ ಇವತ್ತು. ಇದರ ಸೇವೆನ ಎಲ್ಲರೂ ಪಡಿಬೇಕಾಗಿರುತ್ತೆ ಇವತ್ತು. ಆದರೆ ಅದಕ್ಕಿಂತ ಹೆಚ್ಚಾಗಿ ನೀವು ಕೇಳಿದ್ರೆ ಈಗ ಸೆಕ್ಯೂರಿಟಿ ಬೇಕಂತ ನಿಜ ಇದು, ಯಾಕಂದ್ರೆ ಸ್ವಲ್ಪ ಊರಿಂದ ಹೊರಗಿರೋ ಜಾಗ ಇದು. ಇಲ್ಲಿ ನಿಮ್ಗೆ ಸ್ಟಾಫು ಹೆಚ್ಚು ಹೆಚ್ಚು ಸ್ಟಾಫ್ ಇರಬೇಕು. ಯಾಕೆ ಸ್ಟಾಫ್ ಇರಬೇಕು ಅಂದ್ರೆ ಒಬ್ಬರಿಬ್ಬರು ಇದ್ರಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಇದಾಗ್ಬೋದು. ಹಾಗಾಗಿ ಸ್ಟಾಫ್ ವಿಚಾರ ಬಂದಾಗ ನಾವು ಸೋಮು ಯತೀನ್ ಸಾಹೇಬ್ರ ಹತ್ರ ಮಾತಾಡಿ ಹೆಚ್ಚು ಸ್ಟಾಫ್ ತರಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು ಆ ಮಾಡ್ತೀವಿ. ಸೆಕ್ಯೂರಿಟಿ ಕೇಳಿದರೆ ಯಾವ ವಿಚಾರನೂ ಯತೀನ್ ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ ಮಾಡಿ
CC ಕ್ಯಾಮ್ರಾನ ಪುರಸಭೆ CC camera.
ಅದನ್ನ ಮಾಡಿ ನಾವು ಏನು ಸಿಬ್ಬಂದಿ ವರ್ಗ ನಿಮ್ಗೆ ಇಲ್ಲಿ ಏನು ಸ್ಟಾಫ್ ಬೇಕೋ ಅದ್ರ ಅವಶ್ಯಕತೆ ಇದೆ ಅಷ್ಟನ್ನು ಡಾಕ್ಟರ್ ಸಾಹೇಬ್ರ ಹತ್ರ ಮಾತಾಡಿ ನಾನು ಇಂಪ್ರೂವ್ ಮಾಡ್ತೀವಿ.
ನಾನು ಮಾರ್ಕೆಟ್ ಫೋನ್ ಮಾಡ್ತೀನಿ, ಅಲ್ಲಿ ಫಸ್ಟ್ ತಗೊಂಡೋಗಿ.
ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ, ಈಗ ಸೋಮು ಹೇಳ್ದಂಗೆ ಒಂದು CC ಕ್ಯಾಮ್ರಾದ ಅವಶ್ಯಕತೆ ಇದೆ. ಇವತ್ತೇ ನಾವು ಚೀಫ್ ಆಫೀಸರ್ ಹತ್ರ ಮಾತಾಡಿ ನಮ್ಮ ಪುರಸಭೆ ವತಿಯಿಂದ ಒಂದು CC ಕ್ಯಾಮ್ರಾನ ಮೊದಲು ಇಂಪಾರ್ಟೆಂಟಾಗಿ ಇಲ್ಲಿ ಹಾಕ್ಸ್ಬೇಕು ಅಂತ ಇವತ್ತು ಚರ್ಚೆ ಮಾಡ್ತಿದ್ದೀವಿ. ಅದು ಹಾಕ್ಸ್ಕೊಡ್ತೀನಿ ನಮ್ಮ ಪುರಸಭೆ.
ಅದನ್ನು ಹೊರತುಪಡಿಸಿ ಏನಾದರೂ ಪುರಸಭೆಯಿಂದ ಏನಾದರೂ ಬೇಕು ಅಂತ ಕಂಡು ಬಂದಾಗ ತಮ್ಮ ದಯಮಾಡಿ ಯಾವ ಟೈಮ್ಲಾದರೂ ಬಂದು ಒಂದು ರಿಕ್ವೆಷನ್ ಕೊಟ್ಟರೆ ಅದು ಸಂಬಂಧಪಟ್ಟ ನಾವು ಕೂತು ಚರ್ಚೆ ಮಾಡಿ ಈ ಹಾಸ್ಪಿಟಲ್ಗೆ ಅವಶ್ಯಕತೆ ನಮ್ಗೆ ಏನಾಗುತ್ತೋ ಪುರಸಭೆಯಿಂದ ಅದು ಖಂಡಿತ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾ, ಇದ್ರ ಸೇವೆನ ಏನು ನಮ್ಮ ನರಸೀಪುರದ ಸಾರ್ವಜನಿಕರಿದ್ದಾರೆ ಅವರೆಲ್ಲರೂ ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ನನಗೂ ಮಾತನಾಡೋಕೆ ಅವಕಾಶ ಕೊಂಡು.